Jungle. Audio Jungle.
Gangavathi ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿರುವ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದೇವಸ್ಥಾನದಲ್ಲಿ ವಿಶೇಷ ಪೂಜಾದಿ ಕಾರ್ಯಕ್ರಮಗಳು ನಿಯಮ ನಿಷ್ಠೆಯಿಂದ ಜರುಗಿದವು. ಬೆಳಗ್ಗೆ ಮಹಾರುದ್ರಾಭಿಷೇಕ ಹಾಗೂ ಗಂಗೆ ಸ್ಥಳಕ್ಕೆ ಮಹಿಳೆಯರ ಕುಂಭ ಕಳಸದೊಂದಿಗೆ ಡೊಳ್ಳು, ನಂದಿಕೋಲು, ಪುರವಂತರೊಂದಿಗೆ ವೈಭವದಿಂದ ದೇವಸ್ಥಾನದವರೆಗೆ ಉತ್ಸವವನ್ನು ಕರೆತರಲಾಯಿತು.
ವಿಜಯನಗರದ ಸಾಮ್ರಾಜ್ಯದ ಹೆಬ್ಬಾಲಾಗಿರ್ತಕ್ಕಂಥ ಸಂಗಾಪುರ ಗ್ರಾಮದಲ್ಲಿ ಇವತ್ತು ಶ್ರಾವಣ ಮಾಸದ ನಿಮಿತ್ತ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದ ದಿನನಿತ್ಯ ಪೂಜಾ ಕಾರ್ಯಕ್ರಮದ ಜೊತೆಗೆ ಇವತ್ತು ಕೊನೆಯದಾಗಿ ಗಂಗೆ ಸ್ಥಳಕ್ಕೆ ಕುಂಭಾಭಿಷೇಕದ ಜೊತೆಗೆ ಕೂಡ ಇವತ್ತು ಕುಂಭ ಮೆರವಣಿಗೆ ಕೂಡ ಈ ಗ್ರಾಮದಲ್ಲಿ ಜರುಗಿದೆ. ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಸಮಸ್ತ ಜಾತ್ಯತೀತವಾಗಿರ್ತಕ್ಕಂಥ ಎಲ್ಲ ಜನತೆಯ ರೈತರು, ಮುಖಂಡರು ಕೂಡ ಸಹಕಾರದಿಂದ ಪ್ರತಿ ವರ್ಷದಂತೆ ಕೂಡ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಿಜವಾಗಿಯೂ ಕೂಡ ಬಹು ವರ್ಷಗಳಿಂದ ಕೂಡ ಎಲ್ಲರಿಗೂ ಕೂಡ ಮನರಂಜನೆ ಮಾಡ್ತಕ್ಕಂಥ ವೀರಗಾಸೆಯ ಕಾರ್ಯಕ್ರಮವನ್ನು ನಮ್ಮ ಭಾಗ್ಯನಗರದ ಬಂಧುಗಳು ಅತ್ಯಂತ ಅಚ್ಚುಕಟ್ಟಾಗಿ ಸ್ವಾರಸ್ಯಮಯವಾಗಿ ಕೂಡ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಇರ್ತಕ್ಕಂಥ ಜನಗಳಲ್ಲಿ ಧರ್ಮ ಸಂಸ್ಕೃತಿ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಆ ಧರ್ಮದ ಅಡಿಯಲ್ಲಿ ನಾವೆಲ್ಲರೂ ನಡೆಯಬೇಕಾಗಿದೆ. ಇವತ್ತು ನಮ್ಮದೇ ಇರ್ತಕ್ಕಂಥ ಏನು ಸಂಸ್ಕೃತಿಯನ್ನ ಧರ್ಮದ ಒಂದು ಜಾತ್ಯತೀತವಾಗಿರ್ತಕ್ಕಂಥ ದೇಶದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿಜವಾಗಿಯೂ ಕೂಡ ಎಲ್ಲರೂ ಎಲೆಮರೆಯ ಕಾಯಿಯಲ್ಲಿ ಇವತ್ತು ಪ್ರತಿ ದಿನವೂ ಕೂಡ ರುದ್ರಾಭಿಷೇಕ ಕಾರ್ಯಕ್ರಮವನ್ನು ನೆರವೇರಿಸಿ ಇವತ್ತು ಬೆಳಗ್ಗೆ ಕೂಡ ಶಿವಲಿಂಗನಿಗೆ ಪೂಜೆಯನ್ನ ಮಾಡಿ ಅದಕ್ಕೆ ಇವತ್ತು ಗಂಗೆ ಸ್ಥಳಕ್ಕೆ ಬಂದಿರ್ತಕ್ಕಂಥ ಕುಂಭ ಹೊತ್ತಿರ್ತಕ್ಕಂಥ ನಮ್ಮ ತಾಯಂದಿರು ಇರ್ಬೋದು ಮತ್ತು ಕಳಸವನ್ನ ಹಿಡಿದಿರ್ತಕ್ಕಂಥ ತಾಯಂದಿರ್ಬೋದು ಮತ್ತು ಎಲ್ಲ ಯುವಕ ಮಿತ್ರರು, ನಾನು ನೀನಲ್ಲದೆ ಎಲ್ಲರೂ ಅತ್ಯಂತ ಹೆಚ್ಚಿನ ಉತ್ಸಾಹದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡೋದಕ್ಕೆ ಆ ಶಿವಲಿಂಗೇಶ್ವರ ನಿಮಗೆ ತುಂಬಾ ಶುಭಾಶೀರ್ವಾದವನ್ನ ಕೊಡಲಿ. ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರ ಇವತ್ತು ಆತನಿಗೆ ಸಹಕಾರ ಹೆಚ್ಚಿನ ಮಟ್ಟದಲ್ಲಿ ಆಶೀರ್ವದಿಸಲಿ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಈ ಪುಟ್ಟ ಗ್ರಾಮವಾದರೂ ಕೂಡ ಅತ್ಯಂತ ಚೊಕ್ಕವಾದ ಗ್ರಾಮವನ್ನ ಇಲ್ಲಿರ್ತಕ್ಕಂಥ ಗ್ರಾಮದ ಜನತೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದರ ಬೆಳಕನ್ನು ಚೆಲ್ಲಕ್ಕೆ ಕೂಡ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಎಲ್ಲ ಪತ್ರಿಕಾ ಮಿತ್ರರು ಚಾನಲರು ಕೂಡ ತಾವು ಬಂದಿದ್ರೆ ತಮಗೂ ಕೂಡ ಶಿವಲಿಂಗೇಶ್ವರನ ಆಶೀರ್ವಾದ ಸಿಗಲಿ. ಬಂದಿರ್ತಕ್ಕಂಥವ್ರು ಎಲ್ಲ ಈ ಮಹಾಮಂಗಳಾರತಿ ಆದ ನಂತರ ಪ್ರಸಾದ ವಿತರಣೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಇದನ್ನ ಯಶಸ್ವಿ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಆ ಶಿವಲಿಂಗೇಶ್ವರನ ಪಾದಕ್ಕೆ ನಮನಗಳನ್ನು ಸಲ್ಲಿಸಿ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಜೈ ಮಂಗಲಂ, ಜೈ.
ಈ ಶ್ರಾವಣ ಮಾಸದ ಭಾದ್ರಪದ ಶುದ್ಧ ಪಾಡ್ಯದಂದು ಸಂಗಾಪುರ ಗ್ರಾಮದ ಶಿವಲಿಂಗೇಶ್ವರ ದೇವಸ್ಥಾನದ ಪ್ರತಿ ವರ್ಷದಂತೆ ನಾವು ಶ್ರಾವಣ ಮಾಸದಲ್ಲಿ ಅಭಿಷೇಕ ಮತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತಿನ ಈ ಕಾರ್ಯಕ್ರಮ ಪುರವಂತರ ಜೊತೆಗೆ ಗಂಗೆ ಸ್ಥಳಕ್ಕೆ ಹೋಗಿ ಡೊಳ್ಳು ಮತ್ತು ಕುಣಿತಗಳ ಮುಖಾಂತರ ನಾವು ದೇವಸ್ಥಾನಕ್ಕೆ ಹೋಗುವ ಒಂದು ಕಾರ್ಯಕ್ರಮವನ್ನ ಶ್ರಾವಣ ಮಾಸದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಸಂಗಾಪುರ ಗ್ರಾಮದಲ್ಲಿ ವಂಶ ಪಾರಂಪರವಾಗಿ ನಡೆದುಕೊಂಡಿರುವಂತಹ ಒಂದು ಸಂಸ್ಕೃತಿ. ಈ ಸಂಸ್ಕೃತಿಗೆ ನಮ್ಮ ಗ್ರಾಮದ ಸರ್ವ ಸಮಾಜದ ಸದ್ಭಕ್ತರು ಧನು ಧನ ಧನ ಮನಗಳಿಂದ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಶಿವಲಿಂಗೇಶ್ವರ ಹೆಚ್ಚು ಹೆಚ್ಚಿಗೆ ಅವರಿಗೆ ರೈತರಿಗೆ ಅಭಿವೃದ್ಧಿಯನ್ನ, ವ್ಯಾಪಾರಸ್ಥರಿಗೆ ಉದ್ಯೋಗ ಜೊತೆಗೆ ಅತ್ಯಂತ ಲಾಭದಾಯಕವನ್ನ ನೀಡ್ಲಿ ಅಂತೇಳಿ ಆ ಶಿವಲಿಂಗೇಶ್ವರ ಆಶೀರ್ವಾದ ಮಾಡ್ತಾ ಈ ಕಾರ್ಯಕ್ರಮ ಪ್ರತಿ ವರ್ಷ ಶ್ರಾವಣದಲ್ಲಿ ನಾವು ಅನ್ನ ಸಂತರ್ಪಣೆಯೊಂದಿಗೆ ಅಭಿಷೇಕವನ್ನ ನಡೆಸ್ಕೊಂತ ಬರ್ತಾ ಇದ್ದೀವಿ. ಆದಾಗ್ಯೂ ಕೂಡ ಇವತ್ತಿನ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಪ್ರತಿ ವರ್ಷದಂತೆ ನಮ್ಮ ಭಾಗ್ಯನಗರದ ಪುರವಂತರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಎಲ್ಲ ಬೆಳವಣಿಗೆಗೆ ನಮ್ಮ ಶಿವಲಿಂಗೇಶ್ವರ ಅಭಿವೃದ್ಧಿ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ನಮ್ಮ ಸಲಹಾ ಸಮಿತಿಯ ಎಲ್ಲ ಸದ್ಭಕ್ತರು ಇದಕ್ಕೆ ಕಾರಣ ಅಂತ ಹೇಳ್ತೇನೆ. ಯಾಕಂದ್ರೆ ಇದು ಸಣ್ಣ ಗ್ರಾಮ ಆದ್ರೂ ಕೂಡ ವೀರಭದ್ರೇಶ್ವರನ ಅವತಾರ ಅತ್ಯಂತ ಶ್ಲಾಘನೀಯ ಅವತಾರ. ಶಿವನೇ ಭೂಮಿಯಲ್ಲಿ ಬಂದು ಮತ್ತೊಮ್ಮೆ ಇಲ್ಲಿ ಶಿವಲಿಂಗೇಶ್ವರ ಸಂಗಾಪುರದಲ್ಲಿ ದರ್ಶನವನ್ನ ನೀಡ್ತಾ ಇದ್ದಾರೆ ಎಂಬ ಒಂದು ಭಾವನೆಯನ್ನ ನಮಗೆ ಏರ್ಪಡಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಆ ಇದು ನೀಡಿದಂತ ಎಲ್ಲ ಟಿವಿ ಮಾಧ್ಯಮದವರಿಗೂ ಹಾಗೂ ಸಕಲ ಸದ್ಭಕ್ತರಿಗೂ, ಅದ್ರ ಜೊತೆಗೂ ನಮ್ಮ ಇವತ್ತು ಇಪ್ಪತ್ತೊಂದು ಕುಂಭಗಳು ಮತ್ತು ಕಳಸಗಳನ್ನು ಹೊತ್ಕೊಂಡು ಮಹಿಳೆಯರು ದಾರಿಗುಂಟ ನಮ್ಮ ಸ್ವಾಗತ ಮಾಡ್ತಿರೋದು ನಮಗೆ ಶ್ಲಾಘನೀಯ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಇಡ್ತಿದ್ದೀನಿ. ಜೈ ಹಿಂದ್.
ನಾನು ಶ್ರೀಮತಿ ಡಾಕ್ಟರ್ ಮಂಜುಳಾ ಪಾಟೀಲ್ ಮಾತಾಡೋದು, ಗಂಡ ಸಂಜೀವ್ ಕುಮಾರ್ ದಂಡಿನ ಮಠ್. ಭಾರತೀಯ ಸಂಸ್ಕೃತಿ ಉಳಿಸಿ ಬೆಳೆಸುವುದರಲ್ಲಿ ಈ ಸಂಗಾಪುರ್ ಗ್ರಾಮದಲ್ಲಿ ನೆರವೇರಿಸಿದಂತ ಈ ಶಿವಲಿಂಗೇಶ್ವರ ಸ್ವಾಮೀಜಿಯ ಮಂಗಳ ಕಾರ್ಯಕ್ರಮವು ಒಂದು ಅತ್ಯುತ್ತಮ ನಿದರ್ಶನ. ಸರ್ವೇ ಜನ ಸುಖಿನೋ ಭವಂತು ಅನ್ನೋದಕ್ಕೆ ನಾವು ನೀವೆಲ್ಲ ಇವತ್ತ ತುಂಬಿದ ಸಭೆಯಲ್ಲಿ ಎಲ್ಲ ಧರ್ಮದವರು ಸೇರಿ ಮಾಡ್ತಿರತಕ್ಕಂಥದ್ದು ಈ ಜಾತ್ಯತೀತದಲ್ಲಿ ಒಂದು ಅತ್ಯಂತ ನಿದರ್ಶನವಾಗಿದೆ. ಈ ಕಾರ್ಯಕ್ರಮಕ್ಕೆ ಈ ಗ್ರಾಮದ ಮತ್ತು ನೆರೆಹೊರೆಯ ಗ್ರಾಮದ ಎಲ್ಲರೂ ಪಾಲ್ಗೊಂಡು ತನು ಮನ ಧನದಿಂದ ಸಹಕಾರ ನೀಡಿದ್ದಕ್ಕಾಗಿ ನಾನು ಇವತ್ತು ಅವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ. ಇಂದಿನ ಈ ಕಾರ್ಯಕ್ರಮದ ವಿಶೇಷತೆ ಅಂತಂದ್ರೆ ಈ ಇಬ್ಬರು ವೀರಗಾಸೆಯವರು, ಇವರು ಪುಟ್ಟ ಮಕ್ಕಳು ಮತ್ತು ಮಕ್ಕಳೆನ್ನುವುದಿಲ್ಲ, ಈ ಕಲೆಯನ್ನ ಅವರು ಉಳಿಸಿ ಬೆಳೆಸಲಿ ಅಂತೂ ನಾವು ತುಂಬ ಹೃದಯದಿಂದ ಶ್ರೀ ಶಿವಲಿಂಗೇಶ್ವರ ಟ್ರಸ್ಟ್ ವತಿಯಿಂದ ಹಾರೈಸುತ್ತಿದ್ದೇನೆ.
ಪುಟ್ಟ ಮಕ್ಕಳು.
ಧನ್ಯವಾದಗಳು.
ಈ ಶಿವಲಿಂಗೇಶ್ವರ ಶಿವಲಿಂಗೇಶ್ವರ ಗಂಗೆ ಸ್ಥಳ ಆಗಮಿಸಿದಂಥ ಎಲ್ಲ ಭಕ್ತರಿಗೂ ಹಾಗೂ ಸರ್ವ ಸಾರ್ವಜನಿಕರಿಗೂ ಹಾಗೂ ಎಲ್ಲ ಸಂಗಾಪುರ ಗ್ರಾಮದ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ನಮಸ್ಸುತ್ತಾ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರೂ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಎರಡ್ ಸಾವಿರದ ನಾಲ್ಕರಲ್ಲಿ
ಶಿವಲಿಂಗ ಮತ್ತು ವೀರಭದ್ರೇಶ್ವರ ದೇವರ ಅಡಿದಾವರಿಗಳಿಗೆ ವಂದಿಸುತ್ತಾ, ನಾವು ನೀವೆಲ್ಲರೂ ಇವತ್ತು ಬೆಳಗಿನ ಜಾವದ ಬ್ರಹ್ಮಿ ಮುಹೂರ್ತದಲ್ಲಿ ಶ್ರೀ ಶಿವಲಿಂಗನ ಅಭಿಷೇಕವನ್ನು ಮುಗಿಸಿಕೊಂಡು ತದಾದ ನಂತರ ಗಂಗೆ ಸ್ಥಳಕ್ಕೆ ಹೊರಟು, ಗಂಗೆ ಸ್ಥಳದಿಂದ ಈ ರಾಜಬೀದಿಗಳಲ್ಲಿ ರಾ ಮೆರವಣಿಗೆ ಹೊರಟು, ತದಾದ ನಂತರ ಈ ದಕ್ಷಯಜ್ಞ ವಚನವನ್ನು ಆ, ಪ್ರಾರಂಭ ಮಾಡಿ, ಅದಾದ ನಂತರ ಪ್ರ ಮುಗಿದ ನಂತರ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಇರ್ತದೆ. ಅದಕ್ಕೂ ತಾವೆಲ್ಲರೂ ತನುಮನ ದಿನದಿಂದ ಸಹಾಯ ಸಲ್ಲಿಸಿ ಸೇವೆಗೈದ ತ ಭಕ್ತರಿಗೆಲ್ಲರಿಗೂ ಧನ್ಯವಾದಗಳು.